ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪ ಹಾಗೂ ಹಿರಿಯ ಸಹಕಾರಿ ಮತ್ತಿಕೊಪ್ಪ ಹರನಾಥ್ ರಾವ್ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಲಭಿಸಿದ ಹಿನ್ನೆಲೆಯಲ್ಲಿ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಸಾಗರದ ಗಾಂಧಿ ಮೈದಾನದಲ್ಲಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಗರ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ, ಸಾಗರದ ವಿವಿಧ ಸಮಾಜದ ಮುಖಂಡರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ, ಸಂಸದರಾದ ಬಿವೈ ರಾಘವೇಂದ್ರ, ಸಾಗರದ ವಿವಿಧ ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
ಮೈಲಪ್ಪ, ಬಿಟಿ ಅಜ್ಜಪ್ಪ, ಸಭೆಯ ಪೌರಾಯುಕ್ತರು, ಜನಪ್ರತಿನಿಧಿಗಳು
ನಾಗರಿಕ ಸನ್ಮಾನದ ಸಮಾರಂಭದ
ಕೂಡ ಸಮಸ್ತ ನಾಗರಿಕರ ಪರವಾಗಿ ಶಿವಮೊಗ್ಗ ಲೋಕರನ್ನು ಸಮಿತಿ.
ನಾಗರಿಕ ಸನ್ಮಾನದ ಸಮಾರಂಭದ.
Thank you very much ಎಲ್ಲರಿಗೂ.
ಲೋಕಸಭಾ ಸದಸ್ಯರು ಆಗಮಿಸಿದ್ದಾರೆ. ಅವರು ಈ ಸಮಿತಿಯ ಪರವಾಗಿ ಅವರನ್ನ ಸ್ವಾಗತ ಮಾಡ್ತಾ, ಕಾಗೋಡು ತಿಮ್ಮಪ್ಪ ಸಾಹೇಬರು ಅದಕ್ಕೆ ಇನ್ನೊಬ್ಬರು ಈ ರಾಜ್ಯದಲ್ಲಿ ಇಲ್ಲ ಅನ್ನುವಂಥದ್ದು. ಅದರಿಂದ ಹೆಚ್ಚು ಗೆಳೆಯ ಹಿಂದೂದರವರು ಮಾತನಾಡ್ತಾ ಹೇಳಿದರು, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಬೇಕಾಗಿತ್ತು.
ಅಷ್ಟಕ್ಕೆ ಮುಗಿಲಿಲ್ಲ. ಇಲ್ಲ ಸರ್, ಏನು ಹೇಳಲಿಲ್ಲ, ಅದಕ್ಕೆ ಅಷ್ಟೇ ಹೇಳಿದರು. ನನಗೂ ಮುಂಚೆನೂ ಹೇಳಲಿಲ್ಲ, ಈಗಲೂ ಹೇಳಲಿಲ್ಲ, ಹಂಗೆ ಹೋದರು ಮತ್ತೆ.
ಸಮಿತಿ ಸಾಗರ.
ಸರ್, ಹಾಗೆಯೇ
ದಿನಾಂಕ 28-1-1939ರಲ್ಲಿ ಜನಿಸಿ SSLCವರೆಗೆ ವಿದ್ಯಾಭ್ಯಾಸ ಮಾಡಿ ನಂತರ.